ಹಾಯ್ ಗೆಳೆಯರೇ, Rajaput Blaster YouTube ಚಾನಲ್ಗೆ ತಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ಡಿಜಿಲಾಕರ್ ಯಾವ ರೀತಿ ಯೂಸ್ ಮಾಡಬೇಕೆಂಬುದು ಹೇಳುತ್ತೇನೆ. ಮೊದಲಿಗೆ ನೀವು ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ನಲ್ಲಿ ಡಿಜಿಲಾಕರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡ ನಂತರ ಫಸ್ಟಿಗೆ ನಾನು ಕಂಪ್ಯೂಟ್ರಲ್ಲಿ ಮಾಡ್ತಾ ಇರೋದ್ರಿಂದ ಇರುತ್ತೆ. ಸರ್ಚ್ ಬಾಕ್ಸ್ನಲ್ಲಿ ಡಿಜಿಲಾಕರ್ ಅಂತ ಸರ್ಚ್ ಮಾಡಿ. ಇಲ್ಲಿ ಫಸ್ಟ್ ಆಪ್ಷನ್ ಇದೆಯಲ್ಲ, ಡಿಜಿಲಾಕರ್ ಅಂತ ಕ್ಲಿಕ್ ಮಾಡಿ. ಒಂದು ಹೊಸ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸೈನ್ ಇನ್ ಮತ್ತು ಸೈನ್ ಅಪ್ ಅಂತ ಬರ್ತಾ ಇರುತ್ತೆ. ನೀವು ಈಗ ಆಲ್ರೆಡಿ ಅಕೌಂಟ್ ಕ್ರಿಯೇಟ್ ಮಾಡಿದರೆ ಸೈನ್ ಇನ್ ಅಂತ ಕ್ಲಿಕ್ ಮಾಡಿ. ಇಲ್ಲ ನೀವು ಹೊಸ ಅಕೌಂಟ್ ಕ್ರಿಯೇಟ್ ಮಾಡ್ತಾ ಇದ್ದರೆ ಸೈನ್ ಅಪ್ ಅಂತ ಮಾಡಿ. ಇಲ್ಲಿ creating account is fast and easy ಅಂತ ಬರ್ತಾಯಿದೆ. ಇಲ್ಲಿ ನಿಮ್ಮ ಫುಲ್ ನೇಮ್ ಹಾಕಿ, ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್, ಇಲ್ಲಿ ನಿಮ್ಮ mail, mobile number, email I D ಹಾಕಿ. ಆಮೇಲೆ ನೀವು ಒಂದು ಸೆಕ್ಯೂರಿಟಿ ಪಿನ್ ಇಟ್ಕೋಬೇಕು. ಫುಲ್ ನೇಮ್ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೇಗಿರುತ್ತೆ ಅದೇ ರೀತಿ ಹಾಕಬೇಕು. ಇವಾಗ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನಂತರ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ಆಧಾರ್ ಕಾರ್ಡ್ನಲ್ಲಿ ಹೇಗಿರುತ್ತಲ್ಲ ಅದೇ ರೀತಿ ಹಾಕಬೇಕು. ಇಲ್ಲಿ ಮೇಲಿದ್ದರೆ ಮೇಲ್ ಹಾಕಿ, ಫಿಮೇಲ್ ಇದ್ದರೆ ಫಿಮೇಲ್ ಹಾಕಿ. ನಾನು ಮೇಲಿದ್ದೀನಿ. ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಆಧಾರ್ ಕಾರ್ಡ್ಗೆ ಯಾವ್ದು ಲಿಂಕ್ ಇರುತ್ತಲ್ಲ ಅದೇ ಹಾಕಬೇಕು. ಆಮೇಲೆ ನಿಮ್ಮ ವ್ಯಾಲಿಡ್ ಇಮೇಲ್ I D ಹಾಕಬೇಕು. ಇಲ್ಲಿ ಸಿಕ್ಸ್ ಡಿಜಿಟ್ ಪಿನ್ ಕೋಡ್ ಅಂದರೆ ನಿಮ್ಗೆ ಯಾವುದು ನಂಬರ್ ಇಷ್ಟ ಆಗುತ್ತಲ್ಲ ಅದು ಇಟ್ಕೊಳ್ಳಿ, ನೆನಪಿಡುವುದು. ನನಗೆ ಯಾವುದು ಇಷ್ಟ ಆಗಿದೆ ನಾನು ಇಟ್ಕೊಂಡಿದ್ದೀನಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ಹಾಕಿ. ಒ ಟಿ ಪಿ ಹಾಕಿದ ನಂತರ ಸಬ್ಮಿಟ್ ಅಂತ ಕೊಡಿ. ಇಲ್ಲಿ ಮತ್ತೆ ವೆರಿಫೈ ಆಧಾರ್ ಅಂತ ಬರ್ತದೆ. ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕಿ ಮತ್ತೆ ನೆಕ್ಸ್ಟ್ ಅಂತ ಕೊಡಿ. ಮತ್ತು Aadhaar card mobile number link ಇರೋದಕ್ಕೆ ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ, ಅಲ್ಲಿ ಒಂದು ಒ ಟಿ ಪಿ ಹಾಕಬೇಕು.
ಸಬ್ಮಿಟ್ ಕೊಡಿ. ಮತ್ತು ಅಕೌಂಟ್ ಆಲ್ರೆಡಿ ಎಕ್ಸಿಸ್ಟ್ ಅಂತ ಬರ್ತದೆ, ಯಾಕೆಂದರೆ ನಂದು ಆಲ್ರೆಡಿ ಅಕೌಂಟ್ ಇರೋದ್ರಿಂದ ಈ ರೀತಿ ಬರ್ತಾಯಿದೆ. ನಿಮ್ದು ಇರಲಿ ಇರದೇ ಇದ್ದರೆ ಬರೋದಿಲ್ಲ, ಕ್ರಿಯೇಟ್ ಆಗುತ್ತೆ. ಸೈನ್ ಇನ್ ಅಂತ ಕೊಡಿ. ಇಲ್ಲಿ sign in to your account ಅಂತ ಇದೆ. ಇಲ್ಲಿ ಮೊಬೈಲ್ ನಂಬರ್ ಬೇಕಾದರೂ ಹಾಕ್ಬೋದು, ಇಲ್ಲ ಆಧಾರ್ದಿಂದ ಸುಮಾರು ಸೈನ್ ಇನ್ ಮಾಡ್ಕೋಬೋದು. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ. ಕ್ರಿಯೇಟ್ ಮಾಡೋ ಮುಂದೆ ಏನು ಪಿನ್ ಹಾಕಿರ್ತಾರಲ್ಲ ಅದೇ ಹಾಕಬೇಕು ಇಲ್ಲಿ. ನಂತರ ಸೈನ್ ಇನ್ ಕೊಡಿ. ಮತ್ತು ಒ ಟಿ ಪಿ ಬರುತ್ತೆ ನಿಮ್ಮ ಮೊಬೈಲ್ ನಂಬರ್ಗೆ. ಒ ಟಿ ಪಿ ಹಾಕಿದ ನಂತರ ಸಬ್ಮಿಟ್ ಕೊಡಿ. ಆವಾಗ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ, ಅಂದರೆ ಡಿಜಿಲಾಕರ್ ಓಪನ್ ಆಗುತ್ತೆ. ಅಲ್ಲಿ ಎಲ್ಲ ರೀತಿ ಇದು ಅಲ್ಲಿ ಮೇಲೆ ಹೋಮ್, ಇಶ್ಯೂ ಡಾಕ್ಯುಮೆಂಟ್ಸ್ ಅಂತ ಇದೆ. ಹಾಗೆ ಕೆಳಗಡೆ ನಿಮ್ಗೆ ಯಾವ್ಯಾವ ಡಾಕ್ಯುಮೆಂಟ್ಸ್ ಬರ್ತಾ ಇದೆ ನೋಡಿ. ಸರ್ಚ್ ಡಾಕ್ಯುಮೆಂಟ್ಸ್, ನೀವು ಯಾವ್ದು ಬೇ ನಿಮ್ಗೆ ಯಾವ್ದು ಬೇಕಾಗುತ್ತೆ ಅದು ಸರ್ಚ್ ಮಾಡಬೇಕು. ಇದರಲ್ಲಿ ಸ್ಟೇಟ್ ಗೌರ್ಮೆಂಟ್ ಅದೆಲ್ಲ ಬರುತ್ತವೆ, ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಆಗಲಿ. ಕೆಳಗಡೆ ಸ್ಕ್ರೋಲ್ ಮಾಡ್ಕೊತಾ ಹೋಗಿ, ಹಾಗೆ ನಿಮ್ಗೆ ಯಾವ್ದು ಬೇಕಾಗುತ್ತೋ ಅದು ಬರುತ್ತೆ ಎಲ್ಲವೂ. ಹಾಗೆ ಸ್ಕ್ರೋಲ್ ಮಾಡ್ಕೊತಾ ಹೋಗಿ ಎಲ್ಲ ಶೋ ಆಗ್ತಾಯಿದೆ ಇಲ್ಲಿ ನೋಡಿ. ಹೆಲ್ತ್ ಅಂತ ಇದೆ, ಹೆಲ್ತ್ ವೆಲ್ನೆಸ್, ಟ್ರಾನ್ಸ್ಪೋರ್ಟ್ ಅಂತ ಇದೆ, ಐಡೆಂಟಿಫೈ ಡಾಸ್ ಅಂತ ಹೇಳಿ ಹಲವಾರು ರೀತಿಯ ಸರ್ವಿಸ್ ಇಲ್ಲಿ ಸಿಗುತ್ತವೆ. ಇದೊಂದು ಗೌರ್ಮೆಂಟ್ ವೆಬ್ಸೈಟ್ ಆಗಿದ್ದು.
ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.